ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ. ಅದಕ್ಕಿಂತ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆಯುತ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲು ಹತ್ತ ಟೈಮ್ನಲ್ಲಿ ಕೂಡ ಸಾಕಷ್ಟು ಜನ ಮೆಟ್ಲು ಮೇಲೆ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಆ ಮೆಟ್ಲು ಹತ್ರ ಕನ್ಫ್ಯೂಷನ್ ಆಗ್ಬೇಡಿ. ಆ ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಬರಲ್ಲ. ನಮ್ಮ ಶಾಪ್ ಒಂದು ಮೆಟ್ಲು ಹತ್ತಿ ಸ್ವಲ್ಪ ಒಳಗಡೆ ಬಂದ್ರೆ ಒಂದ್ ಮೂರ್ನಾಲ್ಕು ಶಾಪ್ ಬಿಟ್ಟು ಮುಂದೆ ಬರ್ತೀವಿ, ಫಸ್ಟ್ ಲೆಫ್ಟ್ ನಮ್ ಬೋರ್ಡೇ ಕಾಣಿಸುತ್ತೆ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಜೊತೆಗೆ ನಿಮ್ಗೂ ಇನ್ನೂ ಏನಾರ ಕನ್ಫ್ಯೂಷನ್ ಆಯ್ತು ಅಂತಂದ್ರೆ ನಮ್ಮ ನಂಬರ್ಗೆ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ನಮ್ಮ ಶಾಪ್ ನೇಮ್ ಅದು ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಓಕೆ
ಹಾಗಾಗಿ ನಾನು ಒತ್ತಿ ಒತ್ತಿ ಹೇಳ್ತಾ ಇರ್ತೇನೆ, ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ, ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ 5,000 ರೂಪಾಯಿಂದ ಒಂದು 10,000 ರೂಪಾಯಿವರೆಗೂ ಏನೇನು ವೆರೈಟೀಸ್ ಬರುತ್ತೆ, ಈ ವೆರೈಟೀಸ್ನ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತೀನಿ. ಬಟ್ ನಮ್ಮಲ್ಲಿ ನಿಮ್ಗೆ 250 ರೂಪಾಯಿಂದ ಸ್ಟಾರ್ಟ್ ಆದ್ರೆ 50,000 ರೂಪಾಯಿವರೆಗೂ ಎಲ್ಲಾ ವಿಧವಾದಂತಹ ಸಾರೀಸು ಸಿಕ್ಕತ್ತೆ. ಗಿಫ್ಟಿಂಗ್ ಇಂದ ಹಿಡಿದು ಅಪ್ ಟು ವೆಡ್ಡಿಂಗ್ ವರೆಗೂ ಪ್ರತಿಯೊಂದು ವೆರೈಟೀಸು ನಮ್ಮಲ್ಲಿ ಸಿಕ್ಕತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ ನಮ್ಮ ಬ್ಲೌಸ್ ಸ್ಟಿಚಿಂಗ್ ಜೊತೆಗೆ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ಬ್ಲೌಸ್ ಸ್ಟಿಚಿಂಗು ಆರಿ ವರ್ಕ್ಸ್ ಇದು ಕೂಡ ಇದೆ, ಅದ್ರ ಜೊತೆನಲ್ಲಿ ಸ್ಟಾರ್ಟ್ ಮಾಡೋಣ.
ಓಕೆ ಓಕೆ.
ನಾನು ನಿಮಗೆ ಫಸ್ಟ್ ಬ್ಲೌಸ್ ಸ್ಟಿಚಿಂಗ್ ಅಲ್ಲಿ ತೋರಿಸ್ತೀನಿ.
ವಾ.
ಇದು ನಾನು ಜಸ್ಟ್ ವರ್ಕ್ ನಮ್ಮಲ್ಲಿ ಮಾಡ್ತೀವಿ ಅನ್ನೋದಕ್ಕೋಸ್ಕರ ತೋರಿಸ್ತಾ ಇರೋದು. ನೀವು ನಿಮ್ ಇಷ್ಟ ಬಂದಿದ್ದ ಡಿಸೈನ್ ತಗೊಂಬಂದ್ ಕೊಟ್ರು ನಾವು ಮಾಡಿಸ್ಕೊಡ್ತೀವಿ.
Okay,
ನಮ್ಮಲ್ಲಿ 500 ರೂಪಾಯಿಂದ ಬ್ಲೌಸ್ ಸ್ಟಿಚಿಂಗ್ ಸ್ಟಾರ್ಟ್ ಆಗುತ್ತೆ.
super sir. So friends ನೋಡ್ತಾ ಇದ್ರಲ್ಲ, aari work, blouse stitching, gown stitching ಎಲ್ಲ ಮಾಡ್ಕೊಡ್ತಾರೆ.
ಹೌದು,
ಸೆಲೆಬ್ರಿಟಿ ಬ್ಲೌಸ್ ಸ್ಟಿಚಿಂಗು ಅಥವಾ ಏನು ಹೇಳೋದು ಬ್ರೈಡಲ್ ಬ್ಲೌಸ್ ಸ್ಟಿಚಿಂಗ್ಸ್ ಎಲ್ಲ ಕೂಡ ತುಂಬ ಯೂನಿಕ್ ಆಗಿ ಮಾಡ್ಕೊಡ್ತಾರೆ. ಈ ಯೂಸ್ ಮಾಡುವಂಥ ಥ್ರೆಡ್ಸ್ ಆಗಲಿ, ಯೂಸ್ ಮಾಡುವಂಥ ಸ್ಟೋನ್ಸು ಮತ್ತು ಬೀಡ್ಸ್ ಎಲ್ಲ ಕೂಡ ಅಷ್ಟೇ, ಅಷ್ಟು ಬೇಗ ಡಾರ್ಕ್ ಆಗಲ್ಲ, ಫೇಡ್ ಆಗೋದಿಲ್ಲ. ತುಂಬ ಬ್ಯೂಟಿಫುಲ್ ಆಗಿದೆ. ಬೇಕು ಅಂದರೆ ಮಾಡಿಸ್ಕೊಳ್ಳಿ.
ಈಗ ನಾನ್ ನಿಮಗೆ ತೋರಿಸ್ತಾ ಇದೀನಿ ಒಂದು ಗದ್ವಾಲ್ ರೇಷ್ಮೆ ಸಾರಿ. ಇದು ಗದ್ವಾಲ್ ರೇಷ್ಮೆ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಬರುತ್ತೆ. ಬೆಲೆನೂ ಕೂಡ ತುಂಬಾ ರೀಸನಬಲ್ ಪ್ರೈಸ್, 5,000 ರೂಪಾಯಿ ಆಗಿರುತ್ತೆ ಮೇಡಮ್.
ಓಕೆ.
5,000 ರುಪೀಸ್ ಪ್ರೈಸ್ ಅಲ್ಲಿ ಒಂದು ಎಕ್ಸಲೆಂಟ್ ಗದ್ವಾಲ್ ರೇಷ್ಮೆ ಸಾರಿ ನೋಡಿ. ಒಂದಕ್ಕಿಂತ ಒಂದು ಸಖತ್ ಕಲರ್ಸ್ ಗಳಂತೂ ಸೂಪರ್ ಆಗಿದೆ. ಇದೆಲ್ಲ ಬಂದು ನಿಮ್ಗೆ 5,000 ರುಪೀಸ್ ಆಗಿರುತ್ತೆ madam. With silk mark tag ಕೂಡ ಬಂದ್ಬಿಡುತ್ತೆ ನಿಮ್ಗೆ ನೋಡಿ. ಇದೆಲ್ಲ ಬಂದು 5,000 ರುಪೀಸ್ ಮೇಡಮ್. ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಸೊ ಫ್ರೆಂಡ್ಸ್, ಯಾರಿಗಾರು ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗು ಕೂಡ ಅವೈಲಬಲ್ ಇರುತ್ತೆ. ಇದರ ಪ್ರೈಸ್ ಬಂದ್ಬಿಟ್ಟು ನಿಮಗೆ 5,000 ರುಪೀಸ್ ಆಗಿದೆ.
5,000 ರುಪೀಸ್. ನಾನು ನಿಮಗೆ ಕೊಡ್ತಾ ಇದೀನಿ ಒಂದು ಸಾಫ್ಟ್ ಸಿಲ್ಕ್ ಸಾರಿ 5,500 ರೂಪಾಯಿನಲ್ಲಿ.
Wow.
Pure soft silk saree with silk mark ಆಗಿರೋದು ಬರೀ 5,500 ರೂಪಾಯಿ ಮೇಡಮ್. ಸಖತ್ತಾಗಿದೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ.
ಓಕೆ.
ಬನ್ನಿ ಬೈ ಮಾಡಿ, ಈ ಕೊಡ್ತಾರ ಆಫರ್ನ ಯೂಸ್ ಮಾಡ್ಕೊಳ್ಳಿ. ಜೊತೆಗೆ ನಮ್ಮಲ್ಲಿ ನಿಮಗೆ 10 ಸೀರೆ ಮೇಲೆ ಮಿಸ್ ಮ್ಯಾಚ್ ಮಾಡಿ ತಗೊಂಡ್ರೆ 10% ಅಡಿಷನಲ್ ಡಿಸ್ಕೌಂಟ್ ಕೂಡ ಕೊಡ್ತಾ ಇದೀನಿ. ಜೊತೆಗೆ 25,000 ರೂಪಾಯಿ ಮೇಲೆ ಬಿಲ್ ಮಾಡ್ರೆ 15% ಫ್ಲಾಟ್ ಡಿಸ್ಕೌಂಟ್, ಜೊತೆಗೆ ಒಂದ್ ಸಾರಿ ಗಿಫ್ಟ್ ಕೂಡ ಕೊಡ್ತಾ ಇದೀನಿ. ಬನ್ನಿ ಖರೀದಿ ಮಾಡಿ.
ಸೂಪರ್.
5,500 ರುಪೀಸ್ಗೆ ಬ್ಯೂಟಿಫುಲ್ ಆಗಿರ್ತಕ್ಕಂಥ ಸಾಫ್ಟ್ ಸಿಲ್ಕ್ ಸಾರಿ. ಕಲರ್ಸ್ ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ಮೇಡಮ್. ಎಲ್ಲ ನ್ಯೂ ಕಲರ್ಸ್.
ಎಲ್ಲ ಬಂದು ನಿಮಗೆ 5,500 ರೂಪಾಯಿ ಆಗಿರುತ್ತೆ.
Okay, 5500 rupees.
5,500 rupees. Yes madam, 5,000.
So friends, ನೋಡ್ತಾ ಇದ್ರಲ್ಲ, ಈ ಅಂಗಡಿಯಲ್ಲಿ ನೀವು ತಗೊಳ್ಳುವಂಥ ಯಾವ ಸೀರೆಗಳನ್ನ ಕೂಡ ಅಷ್ಟೇ, ವಿಡಿಯೋದಲ್ಲಿ ಏನು ಪ್ರೈಸ್ ಹೇಳ್ತಾರೋ ಅದೇ ಪ್ರೈಸ್ ಸ್ಟೋರ್ ವಿಸಿಟ್ ಮಾಡಿದ್ರು ಸಿಗುತ್ತೆ. So obviously common GST price ಇರುತ್ತೆ ಎಕ್ಸ್ಟ್ರಾ ಅಷ್ಟೇ ಬಿಡಿ. ಯಾವುದೇ ರೀತಿಯಾದ ಹಿಡನ್ ಚಾರ್ಜಸ್ ಇವ್ರು ಯಾವುದು ಮಾಡೋದಿಲ್ಲ. ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡಿ.
ಈಗ ನೆಕ್ಸ್ಟ್ ನಾನ್ ನಿಮಗೆ ಕೊಡ್ತಾ ಇದ್ದೀನಿ 6,500 ರೂಪಾಯಿನಲ್ಲಿ ಒಂದು ಗ್ರ್ಯಾಂಡ್ ಆಗಿರ್ತಕ್ಕಂತಹ ದಂಟ್ ಬುಟ್ಟ saree with pure silk, pure zari, with silk mark tag ಕೂಡ ಬರುತ್ತೆ. Double warp saree, beautiful item. Colours ಅಂತೂ ಒಂದಕ್ಕಿಂತ ಒಂದ್ ಚೆನ್ನಾಗಿ ಬರುತ್ತೆ.
ಹ್ಞೂ.
ವೆರೈಟಿ ಕೂಡ ಲೇಟೆಸ್ಟ್, ಬೆಲೆನೂ ಕೂಡ ತುಂಬಾ ರೀಸನಬಲ್ ಬೆಲೆ ಮೇಡಮ್, 6,500 ರೂಪಾಯಿ.
ಓಕೆ.
ಕಲರ್ಸ್ ನೋಡಿ ಮೇಡಮ್ ಹೆಂಗಿದೆ, ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ಕಲರ್ಸ್ಗಳು. ಎಲ್ಲ ಲೇಟೆಸ್ಟ್ ಕಲರ್ಸ್ಗಳು, ಹೊಸ ಕಲರ್ಸ್ಗಳು, ಡಿಸೈನರ್ ಸಾರೀಸ್. ಬೆಲೆನೂ ಕೂಡ ತುಂಬಾ ರೀಸನಬಲ್, 6,500 ರೂಪಾಯಿಗೆ pure Kanchipuram sarees with silk mark tag madam.
So friends, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಇದು ಪ್ಯೂರ್ ರೇಷ್ಮೆ ಸೀರೆಗಳಾಗಿರ್ತವೆ.
ಎಲ್ಲ ಬಂದು ನಿಮ್ಗೆ 6,500 ರೂಪಾಯಿ ಪ್ಯೂರ್ ಕಾಂಚೀಪುರಂ ಸಾರೀಸ್ ಮೇಡಮ್. ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ದಂಟ್ರಿಡ್ ಅಟ್ಯಾಚ್ಡ್ ಕಾಂಟ್ರಾಸ್ಟ್ ಇರ್ತಕ್ಕಂಥ ಕುಟ್ಟು ಕಾಂಟ್ರಾಸ್ಟ್ ಸಾರಿ.
ಓಕೆ ಸರ್. ಹಾಂ ಹಾಂ.
ಇದ್ರ ಬೆಲೆ ಬಂದು 8,500 ರೂಪಾಯಿ madam, with attached contrast ನೋಡಿ, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ.
8500. ಹಾಂ.
Pure Kanchipuram saree, pure silk, pure zari saree, 8,500 ರೂಪಾಯಿ ಮೇಡಮ್.
ಹ್ಞೂ.
ಕಲರ್ಸ್ಗಳು ನೋಡಿ ಮೇಡಮ್, ಒಂದೊಂದು ಕಲರ್ಸ್ ಕೂಡ ಸೂಪರ್ ಆಗಿದೆ.
ಓಕೆ.
ಎಲ್ಲ ಹೊಸ ಕಲರ್ಸ್ಗಳ. ಇದ್ರ ಬೆಲೆ ಬಂದು ನಿಮ್ಗೆ 8,500 ರೂಪಾಯಿ ಆಗಿರುತ್ತೆ. ಕಂಪ್ಲೀಟ್ ಲೇಟೆಸ್ಟ್,
ಹ್ಞೂ.
ಎಲ್ಲ ಹೊಸ ಕಲರ್ಸ್ಗಳ. 8,500 ಮೇಡಮ್ ಇದು. ಎಷ್ಟು ಬೇಕಾ ಕೊಡ್ತೀನಿ, ಸ್ಟಾಕ್ ರೆಡಿ ಸ್ಟಾಕ್ ಸಿಕ್ಕತ್ ನಿಮಗೆ.
ಓಕೆ.
100 ಬೇಕಾ 200 ಬೇಕಾ ರೆಡಿ ಸಿಕ್ಕತ್ ನಿಮಗೆ. ವೆರೈಟೀಸ್ ಅಂತೂ ಸೂಪರ್ ಆಗಿದೆ. ಇದೆಲ್ಲ ಬಂದು ನಿಮಗೆ 8,500 ಮೇಡಮ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 8500 ರುಪೀಸ್ಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ. ಎಸ್, ಇದು ಬೇಕಾ? ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸ್ಟಾರ್ಟ್ ಮಾಡ್ತೀನಿ ಸಾಫ್ಟ್ ಸಿಲ್ಕ್ ಪೋಚಂಪಲ್ಲಿ ಇಕ್ಕತ್ ಸಾರಿ.
ಓಕೆ.
ಇದು ಬಂದು ನಿಮಗೆ 7.5ರಿಂದ ಸ್ಟಾರ್ಟ್ ಆಗುತ್ತೆ, ಅಪ್ ಟು ನಿಮಗೆ 11,000 ರುಪೀಸ್ ವರೆಗೂ ವೆರೈಟೀಸ್ ಬರುತ್ತೆ.
ಹಾಂ.
ಇದರಲ್ಲಿ ಸಾಫ್ಟ್ ಸಿಲ್ಕ್, ಪೋಚಂಪಲ್ಲಿ ಜೊತೆಗೆ ಈ ಸಲ ನಾನು ನಿಮ್ಗೆ ಡೂಪಿಯನ್ ಸಿಲ್ಕ್ ಕೂಡ ಸ್ಟಾರ್ಟ್ ಮಾಡಿದೀನಿ.
ಓಕೆ. ಹಾಂ.
ಇದರಲ್ಲಿ ಸಾಫ್ಟ್ ಸಿಲ್ಕ್ ಅಲ್ಲಿ ಲೈನ್ಸ್ ಕೂಡ ಕೊಡ್ತಾ ಇದೀನಿ. ಸಲ ವೆರೈಟಿ ವೆರೈಟಿಯಾಗಿ ಸಾರೀಸ್ ನ ತೋರಿಸ್ತೀನಿ ನೋಡಿ. ಇದು ಬಂದು ಪೋಚಂಪಲ್ಲಿನಲ್ಲಿ variety of collections. First Pochampally varieties ತೋರಿಸ್ಕೊಡ್ತೀನಿ. ಇದೆಲ್ಲ ನಿಮ್ಗೆ 7.5 ಇಂದ ಸ್ಟಾರ್ಟ್ ಆಗಿ ಅಪ್ ಟು 11,000 ರುಪೀಸ್ ವರೆಗೂ ವೆರೈಟೀಸ್ ಬರುತ್ತೆ.
ಹ್ಞೂ ಹ್ಞೂ.
ಒಂದೊಂದು ಕಲರ್ನು ಕೂಡ ತುಂಬಾನೇ ಚೆನ್ನಾಗಿದೆ ಮೇಡಮ್. ಯಾಕಂತಂದ್ರೆ ನಾವು ಹೇಳೋದಕ್ಕಿಂತ ನೀವು ಉಡ್ಬೇಕು ಸಾರಿ, ನೀವು ಉಟ್ರೆ ನಿಮ್ಗೆ ಗೊತ್ತಾಗುತ್ತೆ. ಎಲ್ಲ ಬಂದು ನಿಮ್ಗೆ ಪೋಚಂಪಲ್ಲಿ ಸಾರೀಸ್. ಕಲರ್ಸ್ಗಳಂತೂ ಸಖತ್ತಾಗಿದೆ ಮೇಡಮ್, ಒಂದಕ್ಕಿಂತ ಸೂಪರ್ ಕಲರ್ಸ್.
ತುಂಬಾನೇ ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ, ಸೂಪರ್ ಆಗಿದೆ ಸಾರಿ. ಸಾಫ್ಟ್ ಸಿಲ್ಕ್ ಪ್ಪೋಚಂಪ್ಪಲ್ಲಿ ಸಾರಿ.
ಹಾಂ, ಟಿಶ್ಯೂ ಸೆಮಿ ಬರುತ್ತೆ ಬರುತ್ತೆ 5 ಆ ಥರ ಬರುತ್ತೆ.
ಇದೆಲ್ಲ ಬಂದು ನಿಮಗೆ ಪ್ಪೋಚಂಪ್ಪಲ್ಲಿ ಸಾರೀಸ್ ಬರುತ್ತೆ ಮೇಡಮ್. ಅಂದ್ರೆ ಈಗ ನಾನ್ ನಿಮ್ಗೆ ಮತ್ತೆ ಸಾಫ್ಟ್ ಸಿಲ್ಕ್ ನ ಸ್ಟಾರ್ಟ್ ಮಾಡ್ತೀನಿ ನೋಡಿ. ಸಾಫ್ಟ್ ಸಿಲ್ಕ್ ಅಲ್ಲೂ ಕೂಡ ಒಂದು ನೆವಿ ಬ್ಲೂ ನ ಸ್ಟಾರ್ಟ್ ಮಾಡೋಣ.
2.8ರಿಂದ ಸ್ಟಾರ್ಟ್ ಆಗುತ್ತೆ.
ವೆರೈಟಿ ಹೆಂಗಿದೆ ನೋಡಿ ಮೇಡಮ್.
ಹ್ಮ್
ಇದು ನೋಡ್ಲಿಕ್ಕೆ ಎರಡು ಕಣ್ಣು ಸಾಲದು, ಆ ತರ ಇದೆ ವೆರೈಟಿ ಎಲ್ಲ. ಅಷ್ಟೇ, ನಿಮ್ಗೆ 7.5ರಿಂದ ಸ್ಟಾರ್ಟ್ ಆಗುತ್ತೆ, 11,000 ಒಳಗಡೆನೆ ಬಂದ್ಬಿಡುತ್ತೆ ವೆರೈಟೀಸ್.
ಹ್ಮ್. ಓಕೆ.
ಮಸ್ತ್ ಐಟಮ್ ಮೇಡಮ್. ಕಲರ್ಗಳು ಅಬ್ಸರ್ವ್ ಮಾಡಿ ಮೇಡಮ್. ಈ ಸಲ ಕೂಡ ಐಟಮ್, ಪ್ರತಿಯೊಂದು ಐಟಮ್ ಎಲ್ಲ ನ್ಯೂ ಐಟಮ್ ಮೇಡಮ್.
ಹ್ಮ್
ಪ್ರತಿಯೊಂದು ಐಟಮ್ ಕೂಡ ಎಲ್ಲ ಹೊಸ ಐಟಮ್ಸ್ ನೋಡಿ. ಇದು ಬಂದು ಡುಪ್ಯಾನ್ ಮೇಡಮ್, ಡುಪ್ಯಾನ್ ಸಿಲ್ಕ್ಸ್ ಇದು.
ಹ್ಮ್ ಹ್ಮ್
ಹೆಂಗಿದೆ ಸಾರಿ? ಕಾಂಟ್ರಾಸ್ಟ್ಗಳು ಅಬ್ಸರ್ವ್ ಮಾಡಿ ಮೇಡಮ್. ಈ ಸಲ ಕೊಡ್ತಾರ ಐಟಮ್ಗಳಂತೂ ನೋಡಿ, ಎಲ್ಲ ಲೇಟೆಸ್ಟ್ ಕಲರ್ಸ್ಗಳು ನೋಡಿ ಮೇಡಮ್. ಖುಷಿ ಆಗ್ಬೇಕು ಈ ಸಲ ಕಸ್ಟಮರ್ಸ್ಗಳು, ಅಷ್ಟು ಚೆನ್ನಾಗಿದೆ ವೆರೈಟೀಸ್.
ಹ್ಮ್.
ಥರ್ಡ್ ಬಾರ್ಡರ್ ವೆರೈಟಿ ಆಗಿದೆ ನೋಡಿ. ಸೈಕಲ್ ಡಿಸೈನ್ ಇದು. ಕಾಂಟ್ರಾಸ್ಟ್ ನೋಡಿ ಮೇಡಮ್ ಹೇಗಿದೆ ನೋಡಿ. ಇದು ಫ್ಲವರ್ ಡಿಸೈನ್ ಬಾರ್ಡರ್ ನಲ್ಲಿ. Wow, beautiful item. ನಾನು ಹೇಳೋದ್ ಬೇಡ, ನೀವು ಬಂದು ಟಚ್ ಮಾಡಿ ಫೀಲ್ ಮಾಡಿ ನೋಡ್ಬಿಟ್ಟು ನೀವ್ ಹೇಳ್ಬೇಕು ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ. ಯಾಕಂದ್ರೆ ನನ್ನ ಐಟಮ್ನ ನಾನೇ ಹೇಳ್ಕೊಂಡ್ರೆ ವ್ಯಾಲ್ಯೂ ಇರಲ್ಲ. ದಯವಿಟ್ಟು ಬನ್ನಿ, ಟಚ್ ಮಾಡಿ ಫೀಲ್ ಮಾಡಿ ಸಂತೋಷವಾಗಿ ತಗೊಂಡೋಗಿ. ವೆರೈಟಿ ಆಫ್ ಕಲೆಕ್ಷನ್ಸ್ 7.5ರಿಂದ ಸ್ಟಾರ್ಟ್ ಆಗುತ್ತೆ, 11,000 ರೂಪಾಯಿ ಎಂಡ್ ಆಗುತ್ತೆ ನೋಡಿ. ಈ ಸಲ ಬಾರ್ಡರ್ಗಳಂತೂ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿ ಕೊಡ್ತಾ ಇದೀನಿ. ಡಬಲ್ ಬಾರ್ಡರ್ ಅಲ್ಲ, ಡಿಸೈನರ್ ಬಾರ್ಡರ್, ಕಂಪ್ಲೀಟ್ ಲೇಟೆಸ್ಟ್. ಇದು ಬಂದು ಮೇಡಮ್ ಅಂದ್ರೆ ಡಿಸೈನರ್ ಸಾರಿ. ಇದು ಕೂಡ ಸಖತ್ತ ಮಾಡ್ತೀನಿ ವೆರೈಟಿ ನೋಡಿ.
ಹ್ಮ್.
ಅದ್ರಲ್ಲಿ ಇದೊಂದು ಟೈಪ್, ಇದೊಂದು ಟೈಪ್, ಒಂದಕ್ಕಿಂತ ಒಂದ್ ಚೆನ್ನಾಗಿದೆ ಮೇಡಮ್. ಇದೊಂದು ಟೈಪ್, ವೆರೈಟಿ ವೆರೈಟಿ ಸೆಲೆಕ್ಷನ್ಸ್ ಇದೆ. ಇದೆಲ್ಲ ಬಂದು ಕಂಪ್ಲೀಟ್ ಸಾಫ್ಟ್ ಸಿಲ್ಕ್ ಸಾರೀಸ್ ಆಗಿರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 5,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 11,000 ರೂಪಾಯಿ ಒಳಗಡೆ ಏನೇನು ವೆರೈಟೀಸ್ ಬರುತ್ತೆ, ಇದೆಲ್ಲ ವೆರೈಟೀಸ್ಗಳು ಇವತ್ತಿನ ವಿಡಿಯೋ ತೋರಿಸ್ತೀನಿ. ಮತ್ತೆ ನಾಳಿನ ವಿಡಿಯೋದಲ್ಲಿ ಇನ್ನಷ್ಟು ವೆರೈಟೀಸ್ಗಳೊಂದಿಗೆ ಡಿಸೈನ್ಸ್ಗಳೊಂದಿಗೆ ಬರೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you sir.